ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜ್ಯ ಕಾಂಗ್ರೆಸ್ನಲ್ಲಿ ಕೆಲವು ಪ್ರಮುಖ ಬದಲಾವಣೆಗಳು ಕೂಡ ಆಗ್ತಾ ಇದ್ದಾವೆ. ಆ ನಂತರದಲ್ಲಿ ರಾಜ್ಯ ಕಾಂಗ್ರೆಸ್ನಲ್ಲಿ ಮಹತ್ವದ ಬೆಳವಣಿಗೆ ಕೂಡ ಆಗ್ತಾ ಇದ್ದಾವೆ. ಆ ಕಾರಣಕ್ಕಾಗಿ ಮುಖ್ಯಮಂತ್ರಿ Siddaramaih ನವರು, ಉಪಮುಖ್ಯಮಂತ್ರಿ Dk Shivakumar ಅವರು ಮತ್ತು ಸಚಿವ Sathish Jarakiholi ಅವರು ದೆಹಲಿಯಲ್ಲಿ ಬೀಡು ಬಿಟ್ಟಿದ್ದಾರೆ. Siddaramaih ನವರು ಮತ್ತು ಉಪಮುಖ್ಯಮಂತ್ರಿ Dk Shivakumar ಅವರು ನೇರವಾಗಿ Rahul Gandhi ಅವರ ಜೊತೆಗೆ ಭೇಟಿಯಾಗಿ ಒಂದಷ್ಟು ಮಹತ್ವದ ವಿಚಾರಗಳನ್ನು ಚರ್ಚೆ ನಡೆಸಿದ್ದಾರೆ. ಅದರ ಜೊತೆಗೆ ಆ ಮಹತ್ವದ ವಿಚಾರದಲ್ಲಿ ಅತಿ ಪ್ರಮುಖವಾದಂತಹ ವಿಚಾರ KPCC ಅಧ್ಯಕ್ಷರ ಬದಲಾವಣೆಯ ಕುರಿತು. KPCC ಅಧ್ಯಕ್ಷರು ಯಾರಾಗಬೇಕು ಅನ್ನುವಂತಹ ಚರ್ಚೆಯೂ ಕೂಡ ಆಗಿದೆ. ಎ ಐ ಸಿ ಸಿ ಒಂದು ಹೆಸರನ್ನು ಈಗ ಅಧಿಕೃತವಾಗಿ ಘೋಷಣೆ ಮಾಡಿದೆ. ಹಾಗಾದರೆ ಗೆಳೆಯರೆ, ಎ ಐ ಸಿ ಸಿ ಅಧ್ಯಕ್ಷರು KPCC ಅಧ್ಯಕ್ಷರನ್ನಾಗಿ ಯಾರ ಹೆಸರನ್ನು ಘೋಷಣೆ ಮಾಡಿದ್ದಾರೆ ಮತ್ತು ಈ ಹೆಸರಿನಿಂದ ಕರ್ನಾಟಕ ಕಾಂಗ್ರೆಸ್ಗೆ ಏನು ಲಾಭ ಆಗತ್ತೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಗೆಳೆಯರೆ, KPCC ಅಧ್ಯಕ್ಷರ ಬದಲಾವಣೆಯ ವಿಚಾರ ಬಹಳ ಹಿಂದೆಯಿಂದಲೂ ಕೂಡ ಚರ್ಚೆ ಇತ್ತು. ಆ ನಂತರದಲ್ಲಿ ಯಾವಾಗ Dk Shivakumar ಅವರು ನೂರು ಕಾಂಗ್ರೆಸ್ ಕಚೇರಿಗಳನ್ನು ಉದ್ಘಾಟನೆ ಮಾಡಿ ಆ ನಂತರ ನಾನು KPCC ಅಧ್ಯಕ್ಷ ಸ್ಥಾನದಿಂದ ಕೆಳಗಡೆ ಇಳಿತೀನಿ ಅನ್ನುವಂತಹ ಮಾತನ್ನು ಹೇಳಿದ್ರು. ಆಗಿನಿಂದಲೂ KPCC ಅಧ್ಯಕ್ಷರು ಯಾರಾಗ್ತಾರೆ ಅನ್ನುವಂತಹ ಚರ್ಚೆ ಮತ್ತು ಕುತೂಹಲ ಎರಡೂ ಕೂಡ ಜಾಸ್ತಿ ಆಗ್ತಾ ಬಂದವು. ಈ ಹಂತದಲ್ಲಿ Sathish Jarakiholi ಅವರ ಹೆಸರು ಬಹಳ ಮುನ್ನೆಲೆಗೆ ಇತ್ತು. ಇನ್ಫ್ಯಾಕ್ಟ್ Sathish Jarakiholi ಅವರು ಕೂಡ ಎರಡೆರಡು ಬಾರಿ ದೆಹಲಿಗೆ ಹೋಗಿ ನಾನು KPCC ಅಧ್ಯಕ್ಷನಾಗಬೇಕು ಅಂತ ಹೈಕಮಾಂಡ್ ಮುಂದೆ ತಮ್ಮ ನಿಲುವನ್ನು ಕೂಡ ವ್ಯಕ್ತಪಡಿಸಿದ್ರು. ನನ್ನ ಹಿಂದೆ ಅರವತ್ತು ಜನ ಶಾಸಕರಿದ್ದಾರೆ ಅನ್ನುವಂತಹ ಮಾತು ಅವೆಲ್ಲವನ್ನೂ ಕೂಡ ಅವರು ಹೇಳಿ ಬಂದರು. Sathish Jarakiholi ಅವರೇ ಫೈನಲ್ ಅನ್ನುವಷ್ಟರ ಮಟ್ಟಿಗೆ ಆಗ ಎಲ್ಲವೂ ಕೂಡ ಚರ್ಚೆ ಆಯಿತು, ಸುದ್ದಿ ಆಯಿತು. ಆದರೆ ಈಗ ಸ್ವತಃ Sathish Jarakiholi ಅವರೇ ನನಗೆ KPCC ಅಧ್ಯಕ್ಷ ಸ್ಥಾನ ಬೇಡ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಕಾರಣ ಏನು ಅಂದರೆ, Rahul Gandhi ಅವರು ನೇರವಾಗಿ ಹೇಳಿದ್ದಾರೆ ಒನ್ ಮ್ಯಾನ್ ಒನ್ ಪೋಸ್ಟ್ ಅನ್ನುವಂತಹದ್ದು. ಈಗ ನೀವೇನಾದರೂ KPCC ಅಧ್ಯಕ್ಷರು ಆಗಬೇಕು ಅಂತ ಅಂದರೆ ನೀವು ಸಚಿವ ಸ್ಥಾನವನ್ನು ಬಿಟ್ಟುಕೊಡಬೇಕು. ಮುಂದೆ ನಾವು ಮಲ್ಟಿಪಲ್ ಡಿ ಸಿ ಎಂ ಮಾಡಿದ್ರೆ ಉಪಮುಖ್ಯಮಂತ್ರಿ ಆಗುವಂತಹ ಅವಕಾಶ ಇದೆಯಲ್ಲ, ಅದನ್ನು ಕೂಡ ನೀವು ಬಿಟ್ಟುಕೊಡಬೇಕು. KPCC ಅಧ್ಯಕ್ಷರಾಗಿ ಪಕ್ಷವನ್ನು ಸಂಘಟನೆ ಮಾಡಬೇಕು ಅನ್ನುವಂತಹ ಮಾತನ್ನು ಹೇಳಿದ್ರು. ಯಾವಾಗ Rahul Gandhi ಅವರಿಂದ ಈ ಮಾತು ಬಂತೋ, ಸಚಿವ Sathish Jarakiholi ಅವರು ತಾವು ಸಚಿವ ಸ್ಥಾನ ಬಿಟ್ಟು ಕೊಡೋದಕ್ಕೆ ರೆಡಿ ಇಲ್ಲ, ನನಗೆ KPCC ಅಧ್ಯಕ್ಷ ಸ್ಥಾನದ ಜೊತೆಗೆ ಸಚಿವ ಸ್ಥಾನವೂ ಬೇಕು ಅನ್ನುವಂತಹ ಪಟ್ಟನ್ನು ಹಿಡಿದ್ರು. ಆ ನಂತರದಲ್ಲಿ ಇದು ಆಗೋದಿಲ್ಲ ಅಂದಾಗ ಈಗ ಸ್ವತಃ ಅವರೇ ಇಲ್ಲ, ನಾನು ಮಿನಿಸ್ಟರ್ ಆಗಿ ಇರ್ತೀನಿ, KPCC ಅಧ್ಯಕ್ಷ ಸ್ಥಾನ ಬೇಡ ಅಂತ ಹೇಳಿದ್ದಾರೆ. KPCC ಅಧ್ಯಕ್ಷ ಸ್ಥಾನವನ್ನು ಬೇಡ ಅನ್ನೋದಕ್ಕೆ ಇಲ್ಲೊಂದು ಪ್ರಮುಖವಾದಂತಹ ಕಾರಣ ಇದೆ. ಏನು ಆ ಕಾರಣ ಅಂದರೆ, ಅವರು ಮಿನಿಸ್ಟರ್ ಆಗಿದ್ದರೆ ಬೆಳಗಾವಿ ರಾಜಕಾರಣದಲ್ಲಿ ಅವರು ಹಿಡಿತವನ್ನು ಸಾಧಿಸಿದ ಹಾಗೆ ಆಗುತ್ತೆ. ಒಂದು ಕಡೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಿನಿಸ್ಟರ್ ಆಗಿದ್ದಾರೆ, ಆ ನಂತರದಲ್ಲಿ ಲಕ್ಷ್ಮಣ್ ಸವದಿ ಅವರನ್ನು ಕೂಡ ಈಗ ಸಂಪುಟಕ್ಕೆ ಕರೆದುಕೊಂಡು ಬರಲಾಗತ್ತೆ. ಅಂದರೆ ಅವರನ್ನು ಕೂಡ ಮಿನಿಸ್ಟರ್ ಮಾಡ್ತಾರೆ. ಈ ಸಂದರ್ಭದಲ್ಲಿ ಮಿನಿಸ್ಟರ್ ಪದವಿ ಇಲ್ಲದೆ KPCC ಅಧ್ಯಕ್ಷನಾದರೆ ಬೆಳಗಾವಿ ರಾಜಕಾರಣದಲ್ಲಿ ಹಿಡಿತ ಸಿಗೋದಿಲ್ಲ ಅನ್ನೋದು Sathish Jarakiholi ಅವರ ಲೆಕ್ಕಾಚಾರ. ಆ ಒಂದು ಕಾರಣಕ್ಕಾಗಿ ಅವರು ಈಗ ಹಿಂದೆ ಸರಿದಿದ್ದಾರೆ. Sathish Jarakiholi ಅವರ ಜೊತೆ ಜೊತೆಗೆ ಮತ್ತೆರಡು ಹೆಸರುಗಳು ಪ್ರಮುಖವಾಗಿ ಕೇಳಿಬಂದಿದ್ವು. ಅದರ ನಡುವೆ ಈಗ ಮತ್ತೊಂದು ಅಚ್ಚರಿಯ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಆ ಅಚ್ಚರಿಯ ಹೆಸರು ಕೃಷ್ಣ ಬೈರೇಗೌಡ ಅವರದ್ದು. ಕೃಷ್ಣ ಬೈರೇಗೌಡ ಅವರನ್ನ KPCC ಅಧ್ಯಕ್ಷ ಸ್ಥಾನದಲ್ಲಿ ಕೂರಿಸಿದ್ರೆ ಹೇಗೆ ಅನ್ನುವಂತಹ ಚರ್ಚೆಯೂ ಕೂಡ ನಡೆದಿದೆ. ಆದರೆ ಇದಕ್ಕೆ Siddaramaih ನವರು ಮತ್ತು Dk Shivakumar ಅವರು ಒಪ್ಪಲಿಲ್ಲ. ಹಾಗಾಗಿ ಅದು ಕೂಡ ಹಿಂದೆ ಸರಿತು. ಈಗ ಎ ಐ ಸಿ ಸಿ ಕೂಡ ಒಂದು ಹೆಸರನ್ನ ಫೈನಲ್ ಮಾಡಿದೆ. ಅದೇ ಹೆಸರನ್ನ ಈಗ ಸಿದ್ದರಾಮಯ್ಯ ಮತ್ತು Dk Shivakumar ಅವರ ಮುಂದೆ ಹೇಳಿದ್ದಾರೆ. ಇವರ ಆದರೆ ಯಾವ ರೀತಿಯಾಗಿರುತ್ತೆ ನಿಮ್ಮ ಅಭಿಪ್ರಾಯವನ್ನ ಹೇಳಿ ಅಂತ ಸ್ವತಃ Mallikarjun Kharge ಅವರು ಈ ಹೆಸರನ್ನ ಸಿದ್ದರಾಮಯ್ಯ ಮತ್ತು Dk Shivakumar ಅವರ ಮುಂದೆ ಹೇಳಿದ್ದಾರೆ. ಅದು Eshwar Khandre ಅವರ ಹೆಸರು. Eshwar Khandre ಅವರ ಹೆಸರು ಈ ಹಿಂದೆಯೂ ಕೂಡ ಕೇಳಿ ಬಂದಿತ್ತು. ಆದರೆ ಅವರು ಸಚಿವ ಸ್ಥಾನವನ್ನ ಬಿಡೋದಕ್ಕೆ ರೆಡಿ ಇರಲಿಲ್ಲ. ಈಗ ಅವರು ಸಚಿವ ಸ್ಥಾನವನ್ನ ಬಿಡೋದಕ್ಕೆ ರೆಡಿ ಇದ್ದಾರೆ. ನನಗೆ ಈ ಅವಕಾಶವನ್ನ ಕೊಟ್ಟರೆ ನಾನು ಸಮರ್ಥವಾಗಿ ನಿಭಾಯಿಸಿಕೊಂಡು ಹೋಗ್ತೀನಿ, ಹಾಗಾಗಿ ನನಗೆ ಕೊಡಿ ಅಂತ ಕೂಡ ಅವರು ಹೇಳಿದ್ದಾರೆ. ಅದಲ್ಲದೆ Mallikarjun Kharge ಮತ್ತು Eshwar Khandre ಅವರು ಒಂದೇ ಜಿಲ್ಲೆಯವರಾಗಿರೋದ್ರಿಂದ Eshwar Khandre ಅವರ ಮೇಲೆ Mallikarjun Kharge ಅವರಿಗೆ ಒಲವು ಜಾಸ್ತಿ ಇದೆ. Eshwar Khandre ಅವರನ್ನ ಸ್ವತಃ Mallikarjun Kharge ಅವರೇ ಕರೆಸಿ ಮಾತನಾಡಿ, ಇಲ್ಲ ನೀವು KPCC ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಳ್ಳಬೇಕು ಅಂತ ಹೇಳಿದ್ದಕ್ಕಾಗಿ Eshwar Khandre ಅವರು ಒಪ್ಪಿದ್ದಾರೆ. ಆ ನಂತರದಲ್ಲಿ ಇಲ್ಲಿ ಲಿಂಗಾಯತ ಸಮುದಾಯವನ್ನು ಮುಂದಿನ ಎಲೆಕ್ಷನ್ನಲ್ಲಿ ಹಿಡಿದಿಟ್ಟುಕೊಳ್ಬೇಕು. ಈ ಬಾರಿ ಕಾಂಗ್ರೆಸ್ ಗೆದ್ದಿದ್ದು ಲಿಂಗಾಯತ ಸಮುದಾಯದ ಓಟ್ಗಳು ಬಿಜೆಪಿ ಬಿಟ್ಟು ಕಾಂಗ್ರೆಸ್ಗೆ ಬಂದಿದ್ದರಿಂದಾಗಿ ಗೆದ್ದಿದ್ದು. ಹಾಗಾಗಿ ಮುಂದಿನ ಬಾರಿಯೂ ಕೂಡ ಲಿಂಗಾಯತ ಸಮುದಾಯದ ಓಟನ್ನು ಹಿಡಿದಿಟ್ಟುಕೊಳ್ಬೇಕು ಅಂದರೆ Eshwar Khandre ಅವರೇ ಈಗ KPCC ಅಧ್ಯಕ್ಷರಾಗೋದು ಸೂಕ್ತ ಅನ್ನೋದು Mallikarjun Kharge ಮತ್ತು ಎ I C ಸಿಯ ಒಂದು ಲೆಕ್ಕಾಚಾರ. ಇದೇ ಹೆಸರನ್ನ ಈಗ ಸಿದ್ದರಾಮಯ್ಯ ಮತ್ತು Dk Shivakumar ಅವರಿಗೆ ಹೇಳಿದ್ದಾರೆ. Dk Shivakumar ಅವರು ನೋ ಇಶ್ಯೂಸ್, ಆದರೆ Eshwar Khandre ಅವರು ಆಗಲಿ ನನ್ನ ಅಭ್ಯಂತರ ಇಲ್ಲ ಅಂತ ಹೇಳಿದ್ದಾರೆ. ಆದರೆ ಗೆಳೆಯರೆ, ಇಲ್ಲಿ ಈಗ ಸಿದ್ದರಾಮಯ್ಯನವರು Eshwar Khandre ಅಂತ ನೀವು ಹೇಳೋದಾದರೆ, ಲಿಂಗಾಯತ ಸಮುದಾಯದವರಿಗೆ ನೀವು KPCC ಅಧ್ಯಕ್ಷ ಸ್ಥಾನವನ್ನು ಕೊಡೋದಾದರೆ MB Patil ಅವರು ಕೂಡ ಇದ್ದಾರೆ. MB Patil ಅವರ ಕಡೆಗೆ ನೀವು ಒಂದು ಸರಿ ನೋಡಿ, ಅವರು ಕೂಡ ಸಮರ್ಥರಾಗಿದ್ದಾರೆ ಅಂತ ಸ್ವತಃ ಸಿದ್ದರಾಮಯ್ಯನವರು MB Patil ಅವರ ಹೆಸರನ್ನ ಎ I C C ಮುಂದೆ ಪ್ರಸ್ತಾಪಿಸಿದ್ದಾರೆ. ಆದರೆ MB Patil ಅವರು ಕೂಡ ಸಚಿವ ಸ್ಥಾನವನ್ನು ಬಿಟ್ಟುಕೊಡೋದಕ್ಕೆ ರೆಡಿ ಇಲ್ಲ. ಆಗ ಸಿದ್ದರಾಮಯ್ಯನವರು MB Patil ಅವರನ್ನು ನಾನು ಕನ್ವಿನ್ಸ್ ಮಾಡ್ತೀನಿ, MB Patil ಅವರು ಸಚಿವ ಸ್ಥಾನ ಬಿಟ್ಟುಕೊಡೋದಕ್ಕೆ ರೆಡಿಯಾದರೆ ಅವರಿಗೆ ನೀವು KPCC ಅಧ್ಯಕ್ಷ ಸ್ಥಾನವನ್ನು ಕೊಡ್ತೀರಾ ಅಂತ ಕೇಳಿದಾಗ ಅವರು ಓಕೆ ಅಂದರೆ ನಾವು ಆಲ್ಮೋಸ್ಟ್ ರೆಡಿ ಇದ್ದೀವಿ ಅಂತ ಎ I C C ಕೂಡ ಹೇಳಿದೆ. ಹಾಗಾಗಿ ಈಗ MB Patil ಅವರನ್ನು ಕನ್ವಿನ್ಸ್ ಮಾಡೋದು Siddaramaihನವರ ಕೆಲಸ. Siddaramaihನವರ ಒಂದು ಬಣದಲ್ಲಿ ಪ್ರಮುಖವಾಗಿ ಗುರುತಿಸಿಕೊಂಡಿರುವಂತಹ ಲೀಡರ್ MB Patil ಅವರು Sathish Jarakiholi ಅವರಿಗೆ ಇತ್ತು. ಯಾಕೆಂದರೆ ಅದು Siddaramaihನವರ ಬಣದ ನಾಯಕ ಅನ್ನುವಂತಹ ಕಾರಣಕ್ಕಾಗಿ Sathish Jarakiholi ಅವರೇ ಆಗುತ್ತಾರೆ ಅನ್ನುವಂಥದ್ದಿತ್ತು. ಯಾವಾಗ Sathish Jarakiholi ಅವರು ಆಗೋದಿಲ್ಲ ಅಂದರೆ Siddaramaihನವರು ತಮ್ಮ ಬಣದವರನ್ನೇ KPCC ಅಧ್ಯಕ್ಷರಾಗಿ ಮಾಡಬೇಕು ಅನ್ನುವಂತಹ ಪಣ ತೊಟ್ಟಿದ್ದಾರೆ. ಹಾಗಾಗಿಯೇ MB Patil ಅವರ ಹೆಸರನ್ನು ಕೂಡ ಹೇಳಿದ್ದಾರೆ. ಸೊ MB Patil ಅವರು ಏನಾದರೂ ಸಚಿವ ಸ್ಥಾನ ಬಿಟ್ಟು ಕೊಡೋದಕ್ಕೆ ರೆಡಿ ಆದರೆ ಅವರು ಕೂಡ KPCC ಅಧ್ಯಕ್ಷರಾಗಬಹುದು. ಆದರೆ MB Patil ಅವರು ಬಿಟ್ಟು ಕೊಡೋದು ಅಷ್ಟು ಸುಲಭ ಅಲ್ಲ. ಅವರು ಸಚಿವ ಸ್ಥಾನವನ್ನು ಅಷ್ಟು ಈಸಿಯಾಗಂತೂ ಅವರು ಬಿಟ್ಟು ಕೊಡೋದಿಲ್ಲ ಮತ್ತು ಅವರಿಗೂ ಕೂಡ ಅದು ಇಷ್ಟ ಇಲ್ಲ. So A I C C ಈಗ ಬಹಳಷ್ಟು ಒಲವು ತೋರಿಸ್ತಾ ಇರುವಂತಹ ಹೆಸರು ಅಂದರೆ ಅದು Eshwar Khandre ಅವರದ್ದು. Eshwar Khandre ಅವರೇ ಮುಂದಿನ KPCC ಅಧ್ಯಕ್ಷರು ಆಗುತ್ತಾರೆ ಅನ್ನುವಂತಹ ಚರ್ಚೆಗಳು ಈಗ ಬಹಳ ಜೋರಾಗಿ ಕೇಳಿ ಬರ್ತಾ ಇದೆ. ಅವರೇ ಫೈನಲ್ ಅನ್ನುವಂತಹ ಮಟ್ಟಕ್ಕೆ ಈಗ ಚರ್ಚೆಯೂ ಕೂಡ ಆಗಿದೆ. ಒಂದು ಹಂತದಲ್ಲಿ ಎ I C C ಅಧ್ಯಕ್ಷರಾಗಿರುವಂತಹ Mallikarjuna Kharge ಅವರು Eshwar Khandre ಅವರೇ KPCC ಅಧ್ಯಕ್ಷರ ಆಗಲಿ ಅಂತ ಈಗ ಪಟ್ಟಣ ಹಿಡಿದಿದ್ದಾರೆ. Rahul Gandhi ಅವರು ಕೂಡ ಇದಕ್ಕೆ ಓಕೆ ಅಂದಿದ್ದಾರೆ. ಈ ನಡುವೆ ಗೆಳೆಯರೆ, Siddaramaihನವರು ಒಂದು ಸಣ್ಣದಾಗಿರುವಂತಹ ದಾಳವನ್ನು ಉರುಳಿಸಿದ್ರು. ಅದು ಯಾವ ದಾಳ ಅಂದರೆ ಜಮೀರ್ ಅಹಮದ್ ಅವರ ಹೆಸರನ್ನ ಪ್ರಸ್ತಾಪಿಸಿದ್ದಾರೆ. ಇದುವರೆಗೂ ಕೂಡ ಮುಸಲ್ಮಾನರಿಗೆ ನಾವು KPCC ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಿಲ್ಲ. ಅದೇನಾದರೂ ಆಗಿಬಿಟ್ರೆ ಇಲ್ಲಿ ನಾವು ಅಹಿಂದ ಮತಗಳನ್ನು ನಾವು ಒಟ್ಟಿಗೆ ಹಿಡಿಬೋದು. ಹಾಗಾಗಿ ಜಮೀರ್ ಅಹಮದ್ ಅವರು ಕೂಡ ಸೂಕ್ತ. ಈ ವಕ್ಫ್ ಗಲಾಟೆ ಅದೆಲ್ಲವೂ ಕೂಡ ಇದೆಯಲ್ಲ, ಅದನ್ನು ಈಗ ನಾವು ಪಾಸಿಟಿವ್ ಆಗಿ ಮಾಡ್ಕೊಳ್ಬೇಕು ಅಂದರೆ ಜಮೀರ್ ಅಹಮದ್ ಅವರು KPCC ಅಧ್ಯಕ್ಷರಾಗಲಿ ಅನ್ನುವಂತಹ ದಾಳವನ್ನು Siddaramaihನವರು ಉರುಳಿಸಿದ್ದಾರೆ. ಆದರೆ Mallikarjun Kharge ಅವರು ಇದಕ್ಕೆ ಸಾರಾಸಗಟವಾಗಿ ನೋ ಅಂತ ಹೇಳಿದ್ದಾರೆ. ಒಟ್ಟಾರೆಯಾಗಿ ಗೆಳೆಯರೆ, ಈಗ A I C C final ಮಾಡಿರುವಂತಹ ಹೆಸರು ಮತ್ತು ಎ I C C ರಾಜ್ಯ ನಾಯಕರ ಮುಂದೆ ಘೋಷಣೆ ಮಾಡಿರುವಂತಹ ಹೆಸರು Eshwar Khandre ಅವರದ್ದು. ಗೆಳೆಯರೆ, KPCC ಅಧ್ಯಕ್ಷರಾದರೆ Eshwar Khandre ಅವರೇನಾದರೂ KPCC ಅಧ್ಯಕ್ಷರಾದರೆ ಕರ್ನಾಟಕ ಕಾಂಗ್ರೆಸ್ಗೆ ಲಾಭ ಆಗತ್ತಾ ಅಥವಾ Sathish Jarakiholi ಅವರು ಆಗಬೇಕಾ, MB Patil ಅವರು ಆಗಬೇಕಾ? ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀವಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.